ನಿವೇಶನ ರಹಿತರಿಗೆ ಸರ್ಕಾರಿ ಜಾಗದಲ್ಲಿ ನಿವೇಶನ ನೀಡಬೇಕು, ಕುಡಿಯುವ ನೀರಿಗಾಗಿ ಹೊಸ ಕೊಳವೆ ಬಾವಿ ಕೊರೆಸುವಂತೆ Hasudi ಫಾರ್ಮ್ ಹಾಗೂ ಅಮರಾವತಿ ಕ್ಯಾಂಪ್ನ ಜನರು ಒತ್ತಾಯಿಸಿದರು. ಈ ದಿನ ಜಿಲ್ಲಾಧಿಕಾರಿ ಕಚೇರಿ ಎದುರು ಪ್ರತಿಭಟನೆ ನಡೆಸಿ ಹಸೂಡಿಯ ಸರ್ವೆ ನಂಬರ್ ನೂರ ಮೂವತ್ತೈದು ಮತ್ತು ಸರ್ವೆ ನಂಬರ್ ನೂರ ಹನ್ನೊಂದರಲ್ಲಿ ಸರ್ಕಾರಿ ಜಾಗವು ಲಭ್ಯವಿದ್ದು ಅದರಲ್ಲಿ ಬಡವರು, ಕೂಲಿ ಕಾರ್ಮಿಕರು, ನಿರ್ಗತಿಕರು ವಾಸವಾಗಿದ್ದು ವಾಸಕ್ಕೆ ಮನೆ ನಿವೇಶನ ಇರೋದಿಲ್ಲ, ಅದನ್ನು ಲೇಔಟ್ ಆಗಿ ಪರಿವರ್ತನೆ ಮಾಡಿ ನಿವೇಶನ ನೀಡುವಂತೆ ಮನವಿ ಸಲ್ಲಿಕೆ ಮಾಡಿದರು.
ಹಾಗಾಗಿ ನಮ್ಮಲ್ಲಿ ಸರ್ಕಾರಿ ಜಾಗ ಇದ್ರು ಸಹಿತ ಮತ್ತೆ ಪಂಚಾಯತಿ ಗ್ರಾಮ ಠಾಣಾ ಜಾಗ ಇನ್ನುವರೆಗೆ ಯಾರು ಪಂಚ್ತಾ ಇಲ್ಲ. ಹಾಗಾಗಿ ಇವತ್ತು ಸಾಂಕೇತಿಕವಾಗಿ ಇವತ್ತು ಅರ್ಜಿ ಕೊಡಕ್ ಬಂದಿದ್ದೀವಿ. ನಮ್ಮಲ್ಲಿ ಮುಂದಿನ ತಿಂಗಳಲ್ಲಿ ಏನಾರು ನೀವು ಸೈಟ್ ಕೊಡ್ಲಿಲ್ಲ ಅಂದ್ರೆ, ಹಾಗಾಗಿ ಒಂದ್ ವೇಳೆ ಇವತ್ತು ನಮ್ಮ ಪತ್ರಿಕಾ ಪತ್ರಿಕಾ ಮಾಧ್ಯಮದವರು ಮತ್ತೆ ಮೀಡಿಯಾದವರು ಬಂದಿದ್ದೀರಿ, ಅವರೆಲ್ಲ ಒಂದು ಜಿಲ್ಲಾ ಪಂಚಾಯತಿ ಬಂದ್ರು ಅಲ್ಲೂ ದುಡ್ಡಿಲ್ಲ ಅಂತೀರಿ, ಎಂ ಎಲ್ ಎಗಳು ಎಂ ಎಲ್ ಎ ದುಡ್ಡಿಲ್ಲ ಅಂತೀರಿ, ಮತ್ತೆ ಯಾರಿಗೆ ಕೇಳ್ಬೇಕು ನಾವು? ನೋಡಿ, ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಸಾಕಷ್ಟು ಜನ ನಿವೇಶನ ರೈತರು ಇದ್ದಾರೆ. ಹಲವಾರು ಬಾರಿ ಅರ್ಜಿ ಕೊಟ್ಟಿರೋ ಸಹಿತ ಕೆಲವರು ಅವರೆಲ್ಲ ಮಕ್ಕಳು ಮರಿ ಮಕ್ಕಳು ಕಂಡ್ಬಿಟ್ರು, ಅವ್ರು ಇನ್ನೂರಿಗೆ ಸೈಟ್ ಕೊಡ್ತಾ ಇಲ್ಲ ನಮ್ಮ Hasudi ಫಾರಂ ಅಲ್ಲಿ. ಯಾಕಂದ್ರೆ ಸರ್ಕಾರಿ ಜಾಗ ಇದೆ, ಮತ್ತೆ ಅದ್ರ ಜೊತೆಗೆ ನಿವೇಶನ ರೈತ ಪಟ್ಟಿ ಮಾಡ್ಬೇಕು ಅಂತ ಸರ್ಕಾರದ ಆದೇಶ ಮಾಡ್ತಾನೆ ಇದಾರೆ. ನಾವು ಹಲವಾರು ಅರ್ಜಿ ಕೊಡ್ತಾನೆ ಇದೀವಿ. ಮತ್ತೆ ಅದ್ರ ಜೊತೆಗೆ ಗ್ರಾಮ ಠಾಣಾ ಜಾಗಗಳು ಇದಾವೆ ನಮ್ಮ ಪಂಚಾಯತಿ ವ್ಯಾಪ್ತಿಯಲ್ಲಿ, ಅದನ್ನ ತೆರವುಗೊಳಿಸಿ ನಮ್ಮ ಇಲ್ಲಿ ರೈತರಿಗೆ ಸೈಟ್ ಕೊಡ್ಸಕ್ ಆಗ್ತಾ ಇಲ್ಲ. ಅದು ಏನ್ ಮಾಡ್ತಾರೆ ಗೊತ್ತಿಲ್ಲ ಸರ್ಕಾರದವರು. ಅಲ್ಲಿಂದ ಪಟ್ಟಿ ಮಾಡ್ತಾರೆ, ಇಲ್ಲಿ ಪಟ್ಟಿ ಕಳಿಸ್ತಾರೆ, ಡಿ ಸಿ ಆಫೀಸಿಗೆ ಬರುತ್ತೆ, ಜಿಲ್ಲಾ ಪಂಚಾಯತಿ ಡಿ ಸಿ ಎಲ್ಲಾ ಕಡೆ ಹೋಗ್ತಾ ಇದೆ, ಇನ್ನುವರೆಗೆ ನಮಗೆ ಪಂಚ್ತಾ ಇಲ್ಲ. ಅದ್ರ ಜೊತೆಗೆ ಕನಿಷ್ಠ ಈಗ ಒಂದು ಐದಾರು ತಿಂಗಳಿಂದ ಕುಡಿಯೋ ನೀರು ಭಾರಿ ಸಮಸ್ಯೆ ಇದೆ ನಮ್ಮ ಪಂಚಾಯತಿ ವ್ಯಾಪ್ತಿಯಲ್ಲಿ, Hasudi ಪಂಚಾಯತಿ ವ್ಯಾಪ್ತಿಯಲ್ಲಿ ಕುಡಿಯೋ ನೀರು ಭಾರಿ ಸಮಸ್ಯೆ ಇದೆ. ನಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಏನ್ ಮಾಡ್ತೀವಿ, ಆಲ್ಮೋಸ್ಟ್ ನಮ್ಮ ಸರ್ಕಾರಕ್ಕೂ ಲೆಟರ್ ಬರ್ತಾ ಇದೀವಿ, ತುರ್ತು ಬೋರ್ಗಳು ಬೇಕಂತೇಳಿ ಕುಡಿಯೋ ನೀರಿಗೆ ಇನ್ನೂರಿಗೆ ಬಂಸ್ತಾ ಇಲ್ಲ. ಮತ್ತೆ ಅದ್ರ ಜೊತೆಗೆ ಎಂ ಎಲ್ ಎ ಕೊಟ್ರು ಸಹಿತ ದುಡ್ಡಿಲ್ಲ ಅಂತಾರೆ. ಹಂಗಾರೆ ನೀವು ಯಾರಿಗೆ ಕೇಳ್ಬೇಕು? ಇಲ್ಲಿ ಜೆಡ್ ಬಿ ಟಿ ಪಿ ಇದ್ರು ಸಹಿತ ಜಿಲ್ಲಾ ಪಂಚಾಯತ್ ಸದಸ್ಯರಿದ್ರು ಜೆಡ್ ಪಿ ದುಡ್ಡು ಹಾಕ್ ಬರ್ತಿದ್ವು. ಈಗ ಅದು ಯಾವ್ದು ಇಲ್ಲ. ಗ್ರಾಮ ಪಂಚಾಯತಿ ಏನ್ ಮಾಡ್ತೀರಿ, ಹದಿನೈದು ಜನಕ್ಕೆ ಅಂತ ಹೇಳಿ ಏನು ಒಂದು ಸದಸ್ಯರಿಗೆ ಒಂದು ಐವತ್ತು ಸಾವಿರ ಎಪ್ಪತ್ತು ಸಾವಿರ ದುಡ್ಡು ಬರುತ್ತೆ, ಅದು ಯಾವ ಅಭಿವೃದ್ಧಿ ಮಾಡಕ್ಕೂ ಬರ್ತಾ ಇಲ್ಲ, ಒಂದ್ ತುರ್ತು ಬೋರ್ ಹೊಡ್ಸೋಕ್ಕೂ ಆಗ್ತಾ ಇಲ್ಲ. ಮತ್ತೆ ಅದ್ರ ಜೊತೆಗೆ ನಮ್ಮ ಹಳ್ಳಿ ಕಡೆ ತುರ್ತಾಗಿ ನಾವು ಏನೇ ಕೆಲಸ ಮಾಡ್ಬೇಕು ಅಂದ್ರೆ ದುಡ್ಡು ಬೇಜಾನ, ಎಲ್ಲಿ ಯಾವ ದುಡ್ಡು ಇಲ್ಲ ಸ್ವಾಮಿ, ಸುಮ್ನೆ ಬಾಯಿ ಮಾತಿಗೆ ಹೇಳೋದಷ್ಟೇ, ಏನು ಮಾಡ್ತಾ ಇಲ್ಲ. ಹಾಗಾಗಿ ನಾವು ಇವತ್ತೆಲ್ಲ ಮಾಡಿದ್ವಿ. ಇವತ್ತು ಡಿ ಸಿ ಆಫೀಸಿಗೆ ಮನೆಗೆ ಸಾಂಕೇತಿಕವಾಗಿ ಇವತ್ತು ನಮ್ಮ ಗ್ರಾಮಸ್ಥರು ಡಿ ಸಿ ಆಫೀಸಿಗೆ ಮನೆ ಕೊಡ್ತೀವಿ. ಏನಪ್ಪ ವಿಷಯ ಏನಪ್ಪ ಅಂದ್ರೆ, ಇಲ್ಲಿ ಸಾಕಷ್ಟು ನಮ್ಮಲ್ಲಿ ಕುಡಿ ನೀರು ಭಾರಿ ಸಮಸ್ಯೆ, ಒಂದು ತುರ್ತು ಒಂದು ಬೋರ್ ಹೊಸಕ್ ಆಗ್ತಾ ಇಲ್ಲ. ಹಾಗಾಗಿ ತುರ್ತು ಬೋರ್ ಆಗ್ಲೇಬೇಕು. ಇವತ್ತು ಡಿ ಸಿ ಆಫೀಸಿಗೆ ಮನೆ ಕೊಡ್ತಾ ಇದೀವಿ. ಯಾಕಂದ್ರೆ ಎಂ ಎಲ್ ಎಗೂ ಹೇಳಿದ್ವಿ, ಈ ಕಡೆ ಎಲ್ಲಾ ಅಧಿಕಾರಿಗಳು ಹೇಳಿದ್ವಿ, ಯಾವುದೇ ಆಗ್ಲಿ ನಮಗೆ ಬೋರ್ ಆಗ್ಲಿಲ್ಲ. ಹಾಗಾಗಿ ನಮ್ಮ ಡಿ ಸಿ ಕಂಟ್ರೋಲ್ ಇರೋದ್ರಿಂದ ಒಂದ್ ತುರ್ತಾಗಿ ಅವ್ರ ಅನುದಾನದಲ್ಲಿ ನಮಗೆ ತುರ್ತು ಬೋರ್ ಹಾಕಿ.